ಮಲಗ್ತಾರೆ.
ಪೇಷಂಟ್ಗಳ ಜೊತೆ ಮಲ್ಕೊಳ್ಳೋದು, ಆಮೇಲಿಂದ
ಜೊತೆಗೆ ಮಲಿಕೊಳ್ಳೋದು, ಅವ್ರ ಜೊತೇಲಿ ಮಲಗಿ ಏನು ಬೇಕು ಅದನ್ನು ಎತ್ಕೊಂಡು ಹೊಂಟೋಗೋದು.
ಅವ್ರ ಪೇಷಂಟ್ ಥರನೇ ವೇಷ ಹಾಕೊಂಡು ಬಂದಿರ್ತಾರೆ.
ಹಾಂ, ವೇಷ ಹಾಕೊಂಡು ಬಂದು ಮಲಗೋದು. ಈಗ
ಹಾಂ.
ಅದೇ ವೀಡಿಯೋ ಮಾಡ್ತಾಯಿದ್ದಾರೆ.
ನಿಮಗೆಲ್ಲ ಒಂದು ಮನೆ ಇದು ಕಟ್ಸೋಣ ಅಂತ ಶೆಲ್ಟರು
ಬೇಡ ಗುರು,
ಬೇಡವಾ? ಯಾಕೆ ಹಿಂಗೆ ಮಲ್ಕೋತೀರಾ?
ನಾವು ಈಗ ಹೋಯ್ತಾ ಇರ್ತೀವಲ್ಲ ಊರಿಗೆ, ಡಿಸ್ಟರ್ಬ್ ಮಾಡ್ತಾರೆ.
ಆಗಲಿ, ನಿಮ್ಮಂಥವ್ರು ಬಂದರೆ ಇದನ್ನ ನೆಲದಲ್ಲಿ ಮಲ್ಕೊಂಡ್ರೆ ನಮ್ಗೆ ಅವಮಾನ ಅಲ್ವಾ? ಹಾಂ, ಈ ಥರ ನೆಲದಲ್ಲಿ ಮಲಿಕೋತಾರೆ ಹೋಗ್ಲಿ ಯಾರಾದರೂ ಮೈಸೂರಿನಲ್ಲಿ ಬಂದು. ಅದಕ್ಕೆ ಏನೋ ಒಂದು ಮನೆಗಿನ ಥರ ಮಾಡ್ಸೋಣ.
ಕಳ್ಳರುಗಳು ಜಾಸ್ತಿ ರಾತ್ರಿ ಹೊತ್ತು ಪಿಕ್ ಪ್ಯಾಕೆಟು.
ಹಾಂ ಹಾಂ,
ನಂದೇ ಒಂದು ಸರಿ ಲಾಸ್ಟು 2 ಇಯರ್ಸಲ್ಲಿ ಟ್ರೈ ಮಾಡಿದರು, ಅದೇ ಸ್ಪಾಟಲ್ಲಿ ಮಕ್ಕಳು ವಾರ್ಡ್ ಮುಂದೆ ಮಾಡಿದರು.
ಇಲ್ಲಿ ಹಾಂ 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 ಹಾಂ
ಸಿಗಾಕೊಂಡು ಆವಾಗ ಹಿಂದಗಡೆ ದೇವರಾಜ ಪೊಲೀಸ್ ಸ್ಟೇಷನ್ ಇತ್ತು ಆಗ, ಈಗೇನೋ ಕ್ಲೋಸ್ ಆಗಿದೆ.
ಹ್ಞೂ ಹಾಂ.
ಬೆಳಗ್ಗೆ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೆ, ಸಂಜೆ ಬಂದಿದ್ದರು ವಾಪಸ್.
ಒಳಗೆ ಇಲ್ಲ ಇನ್ಫೆಕ್ಷನ್ ಎಲ್ಲ ಆದರೆ ಹೆಂಗಕ್ಕ? ಇಲ್ಲೆಲ್ಲ ಉಗ್ದಿರ್ತಾರೆ, ರಾತ್ರಿ ಹೊತ್ತು ನೋಡಲ್ಲೆಲ್ಲ ಉಗಿತಾರೆ, ನೀವೇ ಉಗಿತೀರಿ. ಇಷ್ಟೊತ್ತನ ಮಲ್ಕೊಳ್ಳೋಕೆ ಕ್ಲೀನ್ ಬೇಕಲ್ವಾ ಇದು? ಮಳೆ ಬಂದರೆ ಇಲ್ಲೇನು ಮಾಡ್ತೀರಿ? ಹಾಂ, ಅಲ್ಲಿಗೆ ಎದ್ದು ಹೋಗೋದು. ಒಂದು ನೀಟಾಗಿ ಯಾರಾದ್ರು ಒಂದು ಗಾರೆ ಹಾಕ್ಸೋಣವಾ, ಒಂದು ಶೆಲ್ಟ್ರ್ ಕಟ್ಸೋಣ ಚೆನ್ನಾಗಿದ್ರೆ. ಹಾಂ, ಆ ಥರ ಒಂದು ಈ ಥರ ಮರೆ ಥರ ಮಾಡಿದ್ರೆ ಶೆಲ್ಟ್ರ್ ಹಾಕ್ಸಿದ್ರೆ ಪರವಾಗಿಲ್ವೇನಕ್ಕ?
ಆರಾಮಾಗಿ ಎಲ್ಲ ಇರ್ತಾರೆ. ನಿಮ್ಮ ಹೆಸ್ರು ಹೇಳ್ಕೊಂಡು ಹಿಂಗ್ ಧೂಳಲ್ಲಿ ನೋಡಿಲಿ, ಅಲ್ಲೇ ನೋಡಿ ಪಾಪ ಅವ್ರು ಯಾವ ಥರ ಮಲ್ಗವ್ರೆ.
ಆಯಿತು. ಹ್ಞೂ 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 ಹ್ಞೂ
ಇದು ಚೆಲುವಂಬ ಆಸ್ಪತ್ರೆ, ಅಂದರೆ ಹೆರಿಗೆ ಆಸ್ಪತ್ರೆ ಮುಂದೆ. ಈ ಜಾಗದಲ್ಲಿ ಹೆಂಗೆ ಅಂದರೆ ಕುತ್ಕೊಂಡು ಒಂದು ಜನ ಊಟ ಮಾಡೋಕ್ಕಾಗಲ್ಲ, ಮಲ್ಗೋಕ್ಕಾಗಲ್ಲ. ಇಲ್ಲಿ ಹೆಗ್ಗಣ ಜಾಸ್ತಿ, ಹಿಂಸೆ. ಬಟ್ ಏನಪ್ಪ ಅಂದರೆ ನೈಟ್ ಟೈಮಲ್ಲಿ ಪೇಷಂಟ್ ಕಡೆಯವ್ರು ಯಾರು ಬಂದರೆ ಈ ರಾಬ್ರಿ ಮಾಡೋರು, ಸೊಲ್ಯೂಷನ್ ಹೊಡೆಯೋರು, ಗಾಂಜಾ ಸೇಯೋರು, ಇಂಥವ್ರು ಸುಮಾರು ಜನ ಹುಡುಗರು ಬರ್ತಾರೆ.
ಹ್ಞೂ
ಬಂದು ಫೋನ್ ಕಿತ್ಕೊಳ್ಳೋದು, ಕಾಸು ಕಿತ್ಕೊಳ್ಳೋದು, ಈ ಥರ ತುಂಬ ಕಂಡೀಷನ್ಸ್ ಬರುತ್ತೆ ಇಲ್ಲಿಗೆ. ನಾವು ಸುಮಾರು ಸತಿ ಪೊಲೀಸಿಗೆ ಫೋನ್ ಮಾಡಿ, 112ಗೂ ಕಾಲ್ ಮಾಡಿ, ದೇವರಾಜ ಸ್ಟೇಷನ್ಗೂ ಇನ್ಫಾರ್ಮ್ ಮಾಡಿ, ಕಂಪ್ಲೇಂಟು ಮಾಡಿ, ನಮಗೂ ಗಲಾಟೆ ಆಗಿದೆ ಇಲ್ಲೆಲ್ಲ.
ಓಕೆ. ಹ್ಞೂ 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 ಇಲ್ಲೇನೆ?
ಇಲ್ಲೇ ಹೊಡೆದು, ಇಲ್ಲೇ ನಮಗೂ ಗಲಾಟೆ ಆಗಿ
ಹಾಂ ಹಾಂ. ಓಹೋ.
ನಮಗೂ ಸುಮಾರು ಸತಿ ಇಲ್ಲಿ ಅಲ್ಲೇ ಮಾಡಿದ್ದಾರೆ. ನಾವು ಕಂಪ್ಲೇಂಟ್ ಕೊಡೋಕೆ ಹೋದರೆ ಈಗ ಅವ್ರೇನು ಹೇಳ್ತಾರೆ, ಈಗ ಕಸ್ಟಮರ್ ಮೇಲೆ ನೀವು ರೇಗಾಡಬಾರ್ದು ಅಂತಾರೆ.
ಹ್ಞೂ
ಬಟ್ ಅವರು ಬೇರೆ ಬೇರೆ ಥರ ಸೊಲ್ಯೂಷನ್ನು, ಸ್ಮೋಕಿಂಗ್ ಮಲಗ್ತಾರೆ.
ಹಾಂ, ಅವ್ರೇನು ಇಲ್ಲಿ ಬಂದು ಮಲ್ಕೋತಾರ ಅವರು?
ನೈಟು ಸುಮಾರು ಜನ ಮಲಗ್ತಾರೆ.
ಹೌದಾ?
ಹ್ಞೂ, ಸುಮಾರು ಜನ ಮಲಗ್ತಾರೆ.
ಪೇಷಂಟ್ಗಳ ಜೊತೆ ಮಲ್ಕೊಳ್ಳೋದು, ಆಮೇಲಿಂದ
ಜೊತೆಗೆ ಮಲಿಕೊಳ್ಳೋದು, ಅವ್ರ ಜೊತೇಲಿ ಮಲಗಿ ಏನು ಬೇಕು ಅದನ್ನು ಎತ್ಕೊಂಡು ಹೊಂಟೋಗೋದು.
ಅವ್ರ ಪೇಷಂಟ್ ಥರನೇ ವೇಷ ಹಾಕೊಂಡು ಬಂದಿರ್ತಾರೆ.
ಹಾಂ, ವೇಷ ಹಾಕೊಂಡು ಬಂದು ಮಲಗೋದು. ಈಗ ಆಲ್ಮೋಸ್ಟ್ ನಾನೇ ತೋರಿಸ್ತೀನಿ.
ಹ್ಞೂ
ಈಗ ಹಿಂಗೋಗಿ ಆ ಕಡೆ ಹೊಸ್ದಾಗಿ ಶೆಡ್ ಮಾಡಿದ್ದಾರೆ.
ಹಾಂ,
ಅಲ್ಲಿ ಮಲಗೋರೆಲ್ಲ ಯಾರು ಪೇಷಂಟ್ ಕಡೆಯವರಲ್ಲ, ಎಲ್ಲ ಔಟ್ಸೈಡಿಂದ ಮನೆ ಬಿಟ್ಟು ಬಂದಿರೋರು, ಲೇಡೀಸು ಜೆಂಟ್ಸು ಎಲ್ಲ ಮಿಕ್ಸ್ ಇದ್ದಾರೆ.
ಹೌದಲ್ಲ? ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅವರು ನೈಟ್ ಬರೋದು, ಮಲಗೋದು, ಫೋನು ಗೀನು ಎತ್ಕೊಳ್ಳೋದು.
ಓಕೆ, ಇಲ್ದಿರೋ ಚಟಗಳೆಲ್ಲ ಇರ್ತವೆ.
ಹಾಂ,
ಸೊ ಇಲ್ಲಿ ಇವ್ರುಗಳ ಜೊತೆ ಸೇರ್ಕೊಂಡು ಇವ್ರನ್ನ ಹಾಳು ಮಾಡಿ.
ಇವ್ರ ಜೊತೆ ಸೇರಿದ್ರೆ ಇವ್ರನ್ನ ಹಾಳು ಮಾಡ್ತಾರೆ. ಬಟ್ ಪೊಲೀಸವ್ರು ಬಂದರೆ ಅವ್ರನ್ನ ಕೇಳಲ್ಲ, ಪೇಷಂಟ್ ಕಡೆಯವ್ರನ್ನ ಕೇಳ್ತಾರೆ.
ಹಾಂ, ಯಾಕೆ?
ಹಾಗೆ ಯಾಕೆಂದರೆ ಈಗ ಇವ್ರು ಮಾಡ್ಬಿಟ್ಟು ಹೊಂಟೋಗ್ತಾರೆ, ಈ ಪೇಷಂಟ್ ಕೇಳ್ತಾರೆ. ಸೊ ಹಂಗೆ ಈಗ ನನಗೆ ಗಲಾಟೆ, ಈಗ
ಹಾಂ
ನಮಗೂ ಗಲಾಟೆ ಆದಾಗ ಹಂಗೆ ಮಾಡಿದ್ದು. ಕೇಳಿದ್ದಕ್ಕೆ ಈ ಕೋವಿಡ್ ಟೈಮು ಪ್ಲೇಟ್ಸ್ ತೊಳಿಬೇಡಿ, ತೊಳೆದು ವಾಶ್ ಮಾಡಿಕ್ಕಿ ನಾವು ಮತ್ತೆ ಪ್ಲೇಟ್ ವಾಶ್ ಮಾಡ್ತೀವಿ ಅಂತಲೂ ಹೇಳಿದ್ವಿ ಅವ್ರಿಗೆ.
ಹಾಂ. ಹ್ಞೂ ಹ್ಞೂ.
ಅದೊಂದು ಕಾರಣಕ್ಕೆ ನಮಗೂ ಹಿಂಗೆ ಹಿಡ್ದು ಅಮ್ಕಿ ಇಲ್ಲೇ ಹೊಡೆದಿದ್ದು, ಇದೇ ಜಾಗದಲ್ಲಿ ಹೊಡೆದು ನಮಗೂ.
ಆಯಿತು, ಒಂದು ದಿನ ಒಂದು ಶೆಲ್ಟ್ರ್ ಥರ ಮಾಡಿಸೋಣ ಬಿಡಿ, ಅವಾಗ ಯಾರನ್ನೂ ಕೂಡ ಬರ್ದಿರೋ ಥರ ನೋಡೋಣ.
ಅದು ಬೆಟರ್ ಅಣ್ಣ, ಸತ್ಯ.
ಹಾಂ, ಫಸ್ಟ್ ಅದನ್ನು ಮಾಡಿಸ್ಬಿಡೋಣ.
ಹಾಂ,
ಏನು ಇಷ್ಟೊತ್ತನ ಮಲಗಿದ್ರೆ 1 ಗಂಟೆಯಲ್ಲಿ?
ರಾತ್ರಿ ಎಲ್ಲ ನಿದ್ದೆ ಇಲ್ಲ.
ಯಾಕೆ?
ಅಲ್ಲಿ ಒಳಗೆ ಓಡಾಡ್ತೀವಲ್ಲ.
ಒಳಗಡೆ ಸೇರಿಸ್ತಾರೆ ನಿನ್ನ?
ಹಾಂ.
ಇಲ್ಲಿ ಮತ್ತೆ ಇಲ್ಲಿ ಆಚೆ ಮಲ್ಕೊಳ್ಳಲ್ವಾ?
ಇಲ್ಲ, ಆಚೆ ಮನೆ ಕಡೆಗೆ.
ಇಲ್ಲ, ಬಾಕಿಯವರೆಲ್ಲ ಇಲ್ಲಿರ್ತಾರೆ.
ಹಾಂ, ಹೌದು.
ಹಾಂ.
ಅದೇ ವೀಡಿಯೋ ಬರ್ತಾಯಿದ್ದೀರಿ.
ಹ್ಞೂ, ನಿಮಗೆಲ್ಲ ಒಂದು ಮನೆ ಇದು ಕಟ್ಸೋಣ ಅಂತ, ಶೆಲ್ಟರು
ಬೇಡ ಗುರು.
ಬೇಡವಾ?
ಹಾಂ, ನಾವು ಈಗ ಹೋಯ್ತಾ ಇರ್ತೀವಲ್ಲ ಊರಿಗೆ, ಡಿಸ್ಟರ್ಬ್ ಮಾಡ್ತಾರೆ.
ಯಾಕೆ ಹಿಂಗೆ ಮಲ್ಕೋತೀರಾ? ಆಗಲಿ, ನಿಮ್ಮಂಥವ್ರು ಬಂದರೆ ಇದನ್ನ ನೆಲದಲ್ಲಿ ಮಲ್ಕೊಂಡ್ರೆ ನಮ್ಗೆ ಅವಮಾನ ಅಲ್ವಾ? ಹಾಂ, ಈ ಥರ ನೆಲದಲ್ಲಿ ಮಲಿಕೋತಾರೆ ಹೋಗ್ಲಿ ಯಾರಾದರೂ ಮೈಸೂರಿನಲ್ಲಿ ಬಂದು. ಹ್ಞೂ, ನೀವು ಯಾರ ಕಡೆ ಅಣ್ಣ? ಪೇಷಂಟ್ ಕಡೆಯವರಾ?
ಪೇಷಂಟ್ ಹಾಂ ಇದ್ದಾರೆ, ಡೆಲಿವರಿ.
ಪೇಷಂಟ್ ಇದ್ದಾರಾ? ಯಾವಾಗ ಬಂದಿದ್ದು ನೀವು?
ನಾವು 1 ವೀಕ್ ಆಯಿತು.
ಮತ್ತೆ ಎಲ್ಲಿ ಮಲ್ಕೋತೀರ ರಾತ್ರಿ ಹೊತ್ತು?
ನಾವು ಮನೆ ಹೋಗ್ತೀವಿ. ಲೇಡೀಸು ಹೊರಗಡೆ ಬಿಡೋಲ್ಲ, ಜೆಂಟ್ಸ್ ಹೊರಗಡೆ ಬಿಡೋಲ್ಲ, ಲೇಡೀಸ್ ಮಾತ್ರ.
ಮನೆ ಹೊಟ್ಟೋಗ್ತೀರಾ? ಹಾಂ, ಅದಕ್ಕೆ ಹೇಳಿದ್ದು. ಇಲ್ಲ ಅಂದರೆ ರಾತ್ರಿ ಹೊತ್ತು ಹಿಂಗೆಲ್ಲ ಇದೆಯಲ್ಲ.
ನಾವಿಲ್ಲೇ ಲೋಕಲ್ ಮೈಸೂರು JP Nagar, ಅದರಿಂದ ಮನೆ ಹೊಡೋದು.
ಹೌದಾ, ಮನೆಗೆ ಹೊಟ್ಟೋಗ್ತೀರಿ. ಓಕೆ, ರಾತ್ರಿ ಹೊತ್ತಿಲೆಲ್ಲ ಮಲಗಿರ್ತಾರಲ್ಲ, ನೋಡಿದ್ರಾ? ಎಷ್ಟು ಜನ ಮಲಗಿರ್ತಾರೆ?
ನೋಡಿದ್ದೀನಿ ಸರ್, ನೋಡಿದ್ದೀನಿ ಖಂಡಿತ ಇರುತ್ತೆ ಸರ್.
ಹಾಂ, ಪಾಪ ಅವ್ರಿಗೆಲ್ಲ ರಕ್ಷಣೆ ಏನೇ ಇಲ್ಲ ನೋಡಿ ಅಲ್ವಾ? ಅದಕ್ಕೆ ಏನೋ ಒಂದು ಮನೆಗಿನ ಥರ ಮಾಡ್ಸೋಣ.
ಕಳ್ಳರುಗಳು ಜಾಸ್ತಿ ರಾತ್ರಿ ಹೊತ್ತು ಪಿಕ್ ಪ್ಯಾಕೆಟು.
ಹಾಂ ಹಾಂ,
ನಂದೇ ಒಂದು ಸರಿ ಲಾಸ್ಟು 2 ಇಯರ್ಸಲ್ಲಿ ಟ್ರೈ ಮಾಡಿದರು, ಅದೇ ಸ್ಪಾಟಲ್ಲಿ ಮಕ್ಕಳು ವಾರ್ಡ್ ಮುಂದೆ ಮಾಡಿದರು.
ಇಲ್ಲಿ. ಹಾಂ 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 ಹಾಂ
ಸಿಗಾಕೊಂಡು ಆವಾಗ ಹಿಂದಗಡೆ ದೇವರಾಜ ಪೊಲೀಸ್ ಸ್ಟೇಷನ್ ಇತ್ತು ಆಗ, ಈಗೇನೋ ಕ್ಲೋಸ್ ಆಗಿದೆ.
ಹ್ಞೂ ಹಾಂ,
ಬೆಳಗ್ಗೆ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದೆ, ಸಂಜೆ ಬಂದಿದ್ರು ವಾಪಸ್ಸು.
ಹೌದಾ?
ಹಾಂ ಹಾಂ,
ಕಳ್ಳರು. ಹ್ಞೂ, ಇಂಥ ಕಳ್ಳರು. ಅದಕ್ಕೆ ಒಂದು ನೀಟಾಗಿ ಮಾಡೋಣ ಅಂತ, ಮಾಡ್ಸೋಣ ಅಂತ.
ಓಕೆ ಸರ್, ಒಳ್ಳೇದು ಸರ್.
ಹಾಂ, wrightnews ಅವರು.
ನಿಮ್ಮ ಚಾನಲ್ ಓಕೆ ಸರ್, ಒಳ್ಳೇದಾಗಲಿ ಸರ್.
Thank you.
hi ಮಾಡಿ.
ಏನು? ಹಾಂ ಅಕ್ಕ, ಚಿಕ್ಕ ಮಕ್ಕಳೆಲ್ಲ ಹಿಂಗೆ ಕೂರಿಸ್ಕೊಂಡ್ರೆ ಹೆಂಗಕ್ಕ ಇಲ್ಲಿ ಗಲೀಜಲ್ಲಿ?
ಆಸ್ಪತ್ರೆಗೆ ತೋರಕ್ ಹೋಗಿದ್ದು, ಆಸ್ಪತ್ರೆಗೆ.
ಹಾಂ, ಆಸ್ಪತ್ರೆಗೊಳಗೆ ಇಲ್ಲ ಇನ್ಫೆಕ್ಷನ್ ಎಲ್ಲ ಆಯ್ದ್ರೆ ಹೆಂಗಕ್ಕ? ಇಲ್ಲೆಲ್ಲ ಉಗ್ದಿರ್ತಾರೆ ರಾತ್ರಿ ಹೊತ್ತು ನೋಡಲ್ಲೆಲ್ಲ ಉಗಿತಾರೆ, ನೀವೇ ಉಗಿತೀರಿ.
ಇಲ್ಲ, ಇವಾಗ ಬಂದಿದ್ ನಾವು.
ಈಗ ಜಸ್ಟ್ ಬಂದಿದ್ದು ಒಂದು 5 ನಿಮಿಷ.
ಹಾಂ, ಯಾವ ಊರು ನಿಮ್ಮದು?
ಕೇಳ್ತೇನೆ.
KR ಪೇಟೆಯಿಂದ ಬಂದಿದ್ದೀರಾ? ಹ್ಞೂ, ಹಾಂ ಹಾಂ ಹಾಂ.
ಮೇಡಮ್ ಬರೋಕೆ ಹೇಳಿದ್ರು, ಅದಕ್ಕೆ ಬನ್ನಿ.
ನೋಡಿಲ್ಲ ಹೆಂಗಿದೆ ಅಪ್ಪ. ಏನು ಯಾವೂರಣ್ಣ ನಿಮ್ಮದು?
ನಮ್ಮದು ಬೆಳೆನಳ್ಳಿ.
ಹಾಂ, ಎಲ್ಲಿ ಬರುತ್ತೆ ಬಲ್ಲಹಳ್ಳಿ?
ಬೆಳೆನಳ್ಳಿ, ಹುಣಸೂರು ತಾಲೂಕು.
ಹುಣಸೂರು ತಾಲೂಕು ಬಲ್ಲಹಳ್ಳಿ. ಇಲ್ಲಿಗೇನಕ್ಕೆ ಬಂದಿರೋದು ಈಗ?
ಇಲ್ಲಿ
ಟ್ರೀಟ್ಮೆಂಟ್ಗಾ? ಆಯಿತಾ? ಡಾಕ್ಟ್ರ್ ತೋರಿಸಿದ್ರಾ? ಮತ್ತು ಚಾಪೆಲ್ಲ ತಂದುಬಿಟ್ಟಿದ್ದೀರಾ
ಹೊರಗಡೆ ಇರೋದು.
ಹೊರಗಡೆ?
ಅಲ್ಲೊಬ್ಬರು ಅವರೇ, ಒಬ್ರು ಅವರೇ, ಊಟಕ್ಕಿಲ್ವಲ್ಲ ಅನ್ನೋ ಅದಕ್ಕೆ ಹೊರಗಡೆ.
ಹ್ಞೂ, ಹಾಂ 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 ಹಾಂ. ರಾತ್ರಿ ಹೊತ್ತು ಇಲ್ಲೇ ಮಲ್ಕತ್ತೀರಾ?
ಇಲ್ಲ, ಅಲ್ಲಿ ಮುಂದೆ ಹಾಲದಲ್ಲ, ಮುಂದ್ಗಡೆ ಮನೆ.
ಹಾಂ ಹಾಂ, ಮುಂದ್ಗಡೆ ಮಲ್ಕೋತೀರಿ. ಹ್ಞೂ, ಇಷ್ಟೊತ್ತನ ಮಲ್ಕೊಳ್ಳೋಕೆ ಕ್ಲೀನ್ ಬೇಕಲ್ವಾ ಇದು? ಮಳೆ ಬಂದರೆ ಇಲ್ಲೇನು ಮಾಡ್ತೀರಿ?
ಮಳೆ ಬಂದರೆ ಅಲ್ಲಿಗೆ ಹೋಗ್ತೀವಿ.
ಹಾಂ, ಅಲ್ಲಿಗೆ ಎದ್ದು ಹೋಗೋದು. ಹ್ಞೂ, ಒಂದು ನೀಟಾಗಿ ಯಾರಾದ್ರು ಒಂದು ಗಾರೆ ಹಾಕ್ಸೋಣವಾ, ಒಂದು ಶೆಲ್ಟ್ರ್ ಕಟ್ಸೋಣ ಚೆನ್ನಾಗಿದ್ರೆ. ಹಾಂ, ಮಾಡ್ರಕ್ಕ, ಮಾಡಕ್ಕ ಮಾಡಕ್ಕ. ಹ್ಞೂ, ಮಾತಾಡ್ತೀನಿ ಆಮೇಲೆ.
ಏನಕ್ಕೆ ಆಚೆ ಕೂತ್ಕೊಂಡು ಈ ಥರ ಗಲೀಜೆಲ್ಲ ತಿಂದರೆ ನಿಮಗೆ ಹಾಸ್ಪಿಟ್ಲಿಗೆ ಬಂದ್ಬಿಟ್ಟು ಇಲ್ಲ ಅಡ್ಮಿಟ್ ಹಾಕ್ಬೇಕಾಯ್ತದೆ ನೀವು.
ಒಳಗಡೆ ತಿನ್ನಕ್ ಚೆನ್ನಾಗಿಲ್ಲ.
ಹ್ಞೂ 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 ಅಕ್ಕ, ಇದಕ್ಕೆ ಸ್ವಲ್ಪ ಗಾರೆಲ್ಲ ಹಾಕ್ಸ್ಬಿಟ್ಟು ಒಂದು ಶೆಲ್ಟ್ರ್ ಹಾಕ್ಸೋಣ ಅಂತಕ್ಕ.
ಅದಕ್ಕೆಲ್ಲ ತಗೋತಿರೋದು. ಏನು ಫುಡ್ ತಗೊಳ್ಳೋದು ಸರಿ?
ಈಗ ರಾತ್ರಿ ಹೊತ್ತು ಬಂದರೆ ಎಲ್ಲ ಇಲ್ಲಿ ಮಲ್ಕೋತಾರೆ ಗೊತ್ತಾ?
ಹ್ಮ್ ಸರ್.
ಒಂದು ದಿನ ಮಲ್ಕೊಳಕ್ಕೆ ಸಾಧ್ಯನಾ ನಾವು?
ಆಗಲ್ಲ ಸರ್.
ಹಾಂ
ಯಜ್ಞ ಎಲ್ಲ ಒಳಗಡೆ ಎಲ್ಲ ತೋಡಿ ಎಲ್ಲ ಇದ್ ಮಾಡವೆ, ಯಜ್ಞ ತಿನ್ಕತವೆ ಅಷ್ಟೇ.
ಹ್ಞೂ ಇಷ್ಟಿಷ್ಟಪ್ಪ.
ನಿಜ ಸರ್.
ಹ್ಞೂ ನೋಡಿದ್ರಾ ನೀವು?
ಅಯ್ಯೋ, ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ ಅದಕ್ಕೆ ಒಂದು ಶೆಲ್ಟ್ರ್ ಹಾಕ್ಸೋಣ ಅಂತ ಅಷ್ಟೇ.
ಸರಿ ಸರ್.
ಹ್ಞೂ ಊಟ ಮಾಡ್ಬೇಕಕ್ಕ, ನಿಮ್ದಾಗಲಿ ಮಾಡೋಣ.
ಊಟ ಸರ್?
ಎಲ್ಲಿ ಇಂದಿರಾ ನೀವು ಮನೆ ತಂದಿದ್ದ?
ಇಲ್ಲೇ ಮನೆಯಿಂದ.
ಮನೆಯಿಂದ, ಓಕೆ. ಈಗ ಅದು ಆ ಥರ ಒಂದು ಈ ಥರ ಮರೆ ಥರ ಮಾಡಿದ್ರೆ ಶೆಲ್ಟ್ರ್ ಹಾಕ್ಸಿದ್ರೆ ಪರವಾಗಿಲ್ವೇನಕ್ಕ?
ಆರಾಮಾಗಿ ಎಲ್ಲ ಇರ್ತಾರೆ. ನಿಮ್ಮ ಹೆಸ್ರು ಹೇಳ್ಕೊಂಡು ಹಿಂಗೆ ಧೂಳಲ್ಲಿ ನೋಡಿಲಿ, ಅಲ್ಲೇ ನೋಡಿ ಪಾಪ ಅವ್ರು ಯಾವ ಥರ ಮಲ್ಗವ್ರೆ.
ಆಯ್ತು. ಹ್ಞೂ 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 ಆಯ್ತಕ್ಕ, ಮಾಡ್ಸೋಣ ನೋಡಿ, ಇನ್ನೊಂದು ತಿಂಗಳಲ್ಲಿ ಮಾಡಿಸ್ತೀನಿ.
ಸರಿ ಸರ್.
ಇದು wrightnews.